ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ಸಂಗಣ್ಣ ಕರಡಿ ಸದ್ಯ ಇವರಿಗೆ ಲೋಕಸಭೆ ಚುನಾವಣೆಯ ಟಿಕೆಟ್ ಕೈತಪ್ಪು ಹೋಗಿದೆ. ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಈ ಕುರಿತಂತೆ ಎನ್ ರವಿಕುಮಾರ್ ಮಾತನಾಡಿದ್ದಾರೆ. ಬಿಜೆಪಿ ಬೆಳೆಸೋದ್ರಲ್ಲಿ ಸಂಗಣ್ಣ ಕರಡಿ ಅವರ ಪಾತ್ರ ಬಹಳ ದೊಡ್ಡದು. ಟಿಕೆಟ್ ಖಂಡಿತ ಸಿಗ್ಬೇಕಿತ್ತು, ಆದ್ರೆ ಈಗಾಗಲೇ ಘೋಷಣೆ ಆಗ್ಬಿಟ್ಟಿದೆ. ಅವರಿಗೆ ಅನ್ಯಾಯವಾಗಿದೆ, ಅದನ್ನ ಒಪ್ಪಿಕೊಳ್ತೇವೆ ಅಂತ ಹೇಳಿ ವಿಧಾನ ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊಪ್ಪಳದಲ್ಲಿ ಮಾತನಾಡಿದ ಇವರು, ಪಾರ್ಟಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರುತ್ತೆ, ಅದನ್ನ ನಾವೆಲ್ಲರೂ ಕೂಡ ಬಗೆಹರಿಸಿಕೊಳ್ತೀವಿ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನ್ಯಾಯ ಆಗಿರೋದು ನಿಜ, ಅದನ್ನ ಒಪ್ಕೊಳ್ತೇವೆ. ಆದ್ರೆ ಅವರು ಈವರೆಗೆ ಪಾರ್ಟಿ ಹಾಗೂ ಮುಖಂಡರ ಬಗ್ಗೆ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಅನ್ನ ಮಾಡಿಲ್ಲ. ಯಾವುದೇ ಗೊಂದಲಗಳಿದ್ರೂ ಕೂಡ ಬಗೆಹರಿಸಿಕೊಳ್ಳುವಂತ ಕೆಲಸ ಆಗತ್ತೆ ಅಂತ ಹೇಳಿ ಎನ್ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. eshwarappa ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇಲ್ಲಿ ರವಿಕುಮಾರ್ ಅವರು. eshwarappa ಅವರು ಪ್ರಮುಖರ ಬಳಿ ಚರ್ಚೆಯನ್ನ ಮಾಡಲಿ, ಪಾರ್ಟಿ ಉನ್ನತ ಮಟ್ಟದ ನಾಯಕರು ಉತ್ತರ ಕೊಡ್ತಾರೆ. ಸಂಗಣ್ಣ ಕರಡಿ ಅವರೊಂದಿಗೆ ಚರ್ಚೆ ಫಲಪ್ರದವಾಗಿದೆ. ಇಂದು 2-3 ದಿನಗಳಲ್ಲಿ ಸಂಗಣ್ಣ ಕರಡಿ ಹೇಗೆ ಆಕ್ಟಿವ್ ಆಗ್ತಾರೆ ನೋಡಿ ಅಂತೇಳಿ ಎನ್ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಳೆಯೋದ್ರಲ್ಲಿ ಭಾಳ ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ ಜನಪ್ರಿಯ MPಗಳಾಗಿರುವಂಥ ಮಾನ್ಯ ಸಂಗಣ್ಣ ಕರಡಿ ಅವರಿಗೆ ಟಿಕೆಟು ಖಂಡಿತ ಸಿಗಬೇಕಾಗಿತ್ತು. ಈಗ ಪಾರ್ಟಿ ಟಿಕೆಟನ್ನು ಅನೌನ್ಸ್ಮೆಂಟ್ ಮಾಡಿದೆ, ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಅನ್ಯಾಯ ಆಗಿಲ್ವಾ ಅಂತೇಳಿದ್ರೆ ಅನ್ಯಾಯ ಆಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಅವರನ್ನು ಶ್ಲಾಘನೆ ಮಾಡ್ತೀನಿ. ಕಾರಣ ಏನು ಅಂತ ಹೇಳಿದರೆ, ಇವತ್ತಿನವರೆಗೆ ಒಂದೂ ಕಡೆನಲ್ಲೂ ಕೂಡ ನೆಗೆಟಿವ್ ಆಗಿ ಮಾತಾಡಿಲ್ಲ ಅವರು. ಪಾರ್ಟಿ ಬಗ್ಗೆ, ಪಾರ್ಟಿ ನಾಯಕರ ಬಗ್ಗೆ ಎಲ್ಲೂ ನೆಗೆಟಿವ್ ಆಗಿ ಮಾತಾಡಿಲ್ಲ. ನರೇಂದ್ರ ಮೋದಿಜಿಯವರ ಬಗ್ಗೆ ಅತ್ಯಂತ ಅಭಿನಂದನಾರ್ಹವಾಗಿ, ಭಾಳ ಶ್ಲಾಘನೀಯವಾಗಿ, ಭಾಳ ದೊಡ್ಡ ಮಟ್ಟದ ಗೌರವವನ್ನು ಇಟ್ಕೊಂಡು ಮಾತಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪಾರ್ಟಿಯ ಗೌರವವನ್ನು ಅವರು ಎತ್ತಿ ಹಿಡಿದಿದ್ದಾರೆ. ಅದಕ್ಕೆ ಯಡಿಯೂರಪ್ಪನವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು, ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ ರಾಜೇಶ್ ಅವರು, ನಾನು ಬಳ್ಳಾರಿ ಜಿಲ್ಲೆಯಲ್ಲೇ ಇದ್ದೆ, ನೀವು ಹೋಗಿ ಬನ್ನಿ, ಮಾತಾಡಿ ಬನ್ನಿ, ನಾವು ಅದನ್ನು ಅವ್ರಿಗೇನಾಗಿದೆ ಅನ್ನುವಂಥದ್ದೆಲ್ಲ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಕೊಡೋಣ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.